ಈ ವಿಡಿಯೋದಲ್ಲಿ ನಾವು ಶಿರಡಿ ಸಾಯಿಬಾಬಾ ಮಂದಿರ ಎಲ್ಲಿದೆ, ಅಲ್ಲಿಗೆ ನಾವು ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೇವೆ. ಅಲ್ಲಿನ ಪ್ರಮುಖ ರೈಲ್ವೆ ಸ್ಟೇಷನ್ಗಳ ಬಗ್ಗೆ ಮಾಹಿತಿ ಕೊಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಶಿರಡಿ ಸಾಯಿಬಾಬಾ ಮಂದಿರ ಇರೋದು ಮಹಾರಾಷ್ಟ್ರ ರಾಜ್ಯದಲ್ಲಿ. ನೀವು ಮ್ಯಾಪಲ್ಲಿ ಬೇಕಾದ್ರೆ ನೋಡ್ಬೋದಾಗಿದೆ ಯಾವ ಭಾಗದಲ್ಲಿದೆ ಅಂತ. ಇಲ್ಲಿ ಕರ್ನಾಟಕದಿಂದ ಬಸ್ ಕೂಡ ಸಿಗ್ತದೆ. ನೀವು ಬಸ್ ಮೂಲಕ ಹೋಗ್ತೀರಾ ಅಂದ್ರೆ ಬಸ್ ಮೂಲಕ ಕೂಡ ಹೋಗ್ಬೋದು. ನಾವಿಲ್ಲಿ ಇನ್ನು ಟ್ರೈನ್ ಬಗ್ಗೆ ನೋಡೋದಾದ್ರೆ ಈಗ ನಾವು ಪ್ರಮುಖ ರೈಲ್ವೆ ಸ್ಟೇಷನ್ಗಳು ಯಾವ್ದೆಲ್ಲ ಇದೆ ಅನ್ನೋದು ನೋಡೋಣ. ಶಿರಡಿ ಸಾಯಿಬಾಬಾ ಮಂದಿರದ ಹತ್ತಿರದಲ್ಲೇ ಒಂದು ರೈಲ್ವೆ ಸ್ಟೇಷನ್ ಕೂಡ ಇದೆ, ಸಾಯಿನಗರ್ ಶಿರಡಿ ರೈಲ್ವೆ ಸ್ಟೇಷನ್ ಅಂತ. ಇದೇ ಹತ್ತಿರದ ರೈಲ್ವೆ ಸ್ಟೇಷನ್ ಆಗಿದೆ. ಇದು ಮೂರು ಪಾಯಿಂಟ್ ಎರಡು ಕಿಲೋಮೀಟರ್ ದೂರದಲ್ಲೇ ಇದೆ. ನೀವು ಈ ರೈಲ್ವೆ ಸ್ಟೇಷನ್ಗೆ ನೀವು ಟ್ರೈನ್ ಮೂಲಕ ಬರಬಹುದಾಗಿದೆ. ಕರ್ನಾಟಕದಿಂದ ಇಲ್ಲಿಗೆ ನಿಮಗೆ ಟ್ರೈನ್ ಸಿಗ್ತದಾ ನೋಡಿ. ಸಿಗೋದಾದ್ರೆ ನೀವು ಇದೇ ರೈಲ್ವೆ ಸ್ಟೇಷನ್ಗೆ ಬಂದು ಬರಬಹುದಾಗಿದೆ. ಈ ರೈಲ್ವೆ ಸ್ಟೇಷನ್ಗೆ ನಿಮಗೆ ಟ್ರೈನ್ ಸಿಗ್ತಾ ಇಲ್ಲ ಅಂದ್ರೆ ನಾವು ಇಲ್ಲೊಂದು ರೈಲ್ವೆ ಸ್ಟೇಷನ್ ಕೊಟ್ಟಿದ್ದೇವೆ ನೋಡಿ, ಕೊಪ್ಪರ್ಗಾಂವ್ ರೈಲ್ವೆ ಸ್ಟೇಷನ್ ಅಂತ. ಈ ರೈಲ್ವೆ ಸ್ಟೇಷನ್ಗೆ ನೀವು ಬಂದು ಬರಬಹುದಾಗಿದೆ. ಹತ್ತೊಂಬತ್ತು ಕಿಲೋಮೀಟರ್ ದೂರ ಇದೆ. ಶಿರಡಿ ಸಾಯಿಬಾಬಾ ಮಂದಿರದಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರ ಇದೆ. ಇನ್ನು ನಿಮ್ಗೆ ಇಲ್ಲಿಗೂ ಟ್ರೈನ್ ಸಿಗ್ತಾ ಇಲ್ಲ ಅಂದ್ರೆ ನೀವು ಅಹಮದ್ನಗರ್ ರೈಲ್ವೆ ಸ್ಟೇಷನ್ಗೆ ಬಂದು ಬರ್ಬೋದಾಗಿದೆ. ಸಾಯಿನಗರ್ ಶಿರಡಿಗೆ ಅಥವಾ ನಿಮಗೆ ಕೊಪ್ಪರ್ಗಾಂವ್ ರೈಲ್ವೆ ಸ್ಟೇಷನ್ಗೆ ಸಿಗ್ತಾ ಇಲ್ಲ ಅಂದ್ರೆ ನೀವು ಅಹಮದ್ನಗರ್ ರೈಲ್ವೆ ಸ್ಟೇಷನ್ಗೆ ಬಂದು ಬರ್ಬೋದಾಗಿದೆ. ಇದು ಎಂಬತ್ತ ಐದು ಎಂಬತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಸ್ವಲ್ಪ ದೂರ ಆಗ್ತದೆ. ನೀವು ಈ ರೈಲ್ವೆ ಸ್ಟೇಷನ್ಗೆ ಬಂದು ಕೂಡ ಬರ್ಬೋದಾಗಿದೆ. ಪ್ರತಿ ಸೋಮವಾರ ನಿಮಗೆ ಮೈಸೂರಿಂದ ಬೆಳಿಗ್ಗೆ ಐದು ಇಪ್ಪತ್ತಕ್ಕೆ ಹೊರಡುವ ಟ್ರೈನ್ ಕೂಡ ಇದೆ. ಅದು ಸಾಯಿನಗರ್ ಶಿರಡಿ ರೈಲ್ವೆ ಸ್ಟೇಷನ್ನ ಗುರುವಾರ ಹೋಗಿ ತಲುಪ್ತದೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ. ಆರುನೂರ ಮೂವತ್ತೈದು ರೂಪಾಯಿಂದ ಟಿಕೆಟ್ ಪ್ರೈಸ್ ಪ್ರಾರಂಭ ಆಗ್ತದೆ. ಇದು ಮೈಸೂರಿಂದ ಹೊರಟು ಮುಂದೆ Mandya, Kengeri, K S R Bengaluru, Yeshwanthpur, Tumakuru, Arsikere, Birur, ಮುಂದೆ ಚಿತ್ರದುರ್ಗ ಆಗಿ ರಾಯಬಾಗ, ಬಳ್ಳಾರಿ, ಹೊಸಪೇಟೆ, ಕೊಪ್ಪಳ, ಗದಗ, ಬಾದಾಮಿ, ಬಾಗಲಕೋಟೆ, ವಿಜಯಪುರ, ಸೋಲಾಪುರ್ ಈ ರೂಟಲ್ಲಿ ಹೋಗಿ ಮುಂದೆ ಇದು ಸಾಯಿನಗರ್ ಶಿರಡಿ ರೈಲ್ವೆ ಸ್ಟೇಷನ್ ಹೋಗಿ ತಲುಪಲಿದೆ. ಈ ರೀತಿಯಲ್ಲೆಲ್ಲ ನೀವು ಹೋಗಿ ತಲುಪಬಹುದಾಗಿದೆ ಬಸ್ ಮೂಲಕ. ಬಸ್ ಬಸ್ ಮೂಲಕ ಹೋಗ್ತಾ ಇದ್ರೆ ಬಸ್ ಮೂಲಕ, ಇಲ್ಲಾಂದ್ರೆ ನೀವು ಟ್ರೈನ್ ಮೂಲಕ ಹೋಗ್ಬೋದು. ಇನ್ನೀಗ ನೀವು ಅಲ್ಲಿ ಹೋದ್ಮೇಲೆ ರೂಮ್ಗಳನ್ನ ಪಡೆಯೋದಾದ್ರೆ ರೂಮ್ಗಳನ್ನ ಕೂಡ ನೀವು ಆನ್ಲೈನಲ್ಲೇ ಪಡ್ಕೊಂಡು ಹೋಗ್ಬೋದು. ಅವರ ವೆಬ್ಸೈಟ್ ಕೂಡ ಇದೆ, Sai dot O R G dot in ಅಂತ ವೆಬ್ಸೈಟ್ ಕೂಡ ಇದೆ. ಅದರಲ್ಲೇ ಬುಕ್ಕಿಂಗ್ ಮಾಡ್ಕೊಳ್ಬೋದು. ನಿಮಗೆ ಡಾರ್ಮೆಟ್ರಿ ಕಡಿಮೆಯಲ್ಲಿ ಕೂಡ ಆಗ್ತದೆ. ಇನ್ನು ನೋಡು ನೋಡ್ಬೋದಾದ ಪ್ಲೇಸ್ಗಳನ್ನ ಕೂಡ ಕೊಟ್ಟಿದ್ದೇವೆ. ಈ ಪ್ಲೇಸ್ಗಳನ್ನೆಲ್ಲ ನೋಡ್ಬೋದು. ಇದೇ ರೀತಿಯ ಇನ್ನಷ್ಟು ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.